ಹ್ಞೂ
ಅಮ್ಮನ ಒಂದು ವಿಡಿಯೋ, ಪಾಪ ಅಮ್ಮಂದಿರಿಗೆ ಗೊತ್ತಾಗಲ್ಲ, ಯಾವ ಎಲ್ಲ ಅಮ್ಮಂದಿರು ಅಷ್ಟೇ, ಏನೋ ಒಂದು ಆ ಪ್ರೀತಿಲೋ ಏನೋ ಒಂದು ಮಾತಾಡ್ಬಿಡ್ತಾರೆ.
ಹ್ಞೂ
ಅಮ್ಮನ ಒಂದು ವಿಡಿಯೋ ಸಿಕ್ಕಾಪಟ್ಟೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ಆ ವಿಚಾರ ಅವ್ರಿಗೂ ಕೂಡ ಬೇಸರ ಆಗಿದೆ ಅಂತ ಎಲ್ಲ ಮಾತಿನ ಬರದಲ್ಲಿ ಏನೋ ಒಂದು ಹನುಮಂತು ಗೆಲ್ಲಬಾರ್ದಿತ್ತು, ಬೇರೆಯವ್ರು ಗೆದ್ದಿದ್ರು ಪರವಾಗಿರ್ಲಿಲ್ಲ ಅನ್ನೋ ಥರ ಹೇಳಿದ್ರು. ಅದ್ರ ಬಗ್ಗೆ ನಿಮ್ಮ ಮಾತು ಏನಾದರೂ ಹೇಳೋದು, ಒಂದು ಕ್ಲಾರಿಫಿಕೇಶನ್ ಕೊಟ್ಬಿಟ್ಟು, ಯಾಕಂದ್ರೆ ನಿಮಗೂ ಅದು ತೊಂದರೆ ಆಗಬಾರ್ದು, ಪಾಪ ಅವ್ರಿಗೂ ಮನಸ್ಸಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ.
ಎಕ್ಸಾಕ್ಟ್ಲಿ. ಸಿ, ನಮ್ಮಮ್ಮ ಅವತ್ತು ಅವತ್ತು ಬಂದು ಅವ್ರು ವೀಡಿಯೋ ತೊಗೊಂಡಾಗಲೇ ಮೂರು ಗಂಟೆ ಆಗಿತ್ತು. ಇದ್ರ ಬಗ್ಗೆ ನಾನೇನು ಜಸ್ಟಿಫಿಕೇಷನ್ ಕೊಡ್ತಿಲ್ಲ, ಈ ಥರ ಮಾತಾಡ್ಬಾರ್ದಾಗಿತ್ತು, ಅವ್ರು ಮಾತಾಡಿದ್ದಾರೆ. ಸಿ, ಒಂದೇನು ಅಂತಂದರೆ ಅಲ್ಲಿ ಒರಿಜಿನಲಾಗಿ ಆಡೋರು ನಮಗೆ ಮಾತ್ರ ಗೊತ್ತಿರುತ್ತೆ ಆ ಸ್ಟೇಜ್ ಮೇಲೆ ಬಂದು ನಿಂತ್ಕೊಳ್ಳೋಕೆ ಎಷ್ಟು ಕಷ್ಟ ಇದೆ ಅಂತ. ಹನುಮಗಾಗಲಿ ನನಗಾಗಲಿ ಅಲ್ಲಿ ಕೊನೆಯ ದಿನ ವೇದಿಕೆ ತನಕ ಬರಬೇಕು ಅನ್ನೋದು ಮಾತ್ರ ಆಸೆ ಇತ್ತು. ಆ್ಯಂಡ್ ಕಪ್ಪು ಎತ್ತೋದು ಯಾರು ಅಂತ ಡಿಸೈಡ್ ಮಾಡೋದು ಜನದ ಒಪಿನಿಯನ್, ಆ್ಯಂಡ್ ಜನದ ಪ್ರೀತಿ ಅವನನ್ನು ಗೆಲ್ಸಿದೆ. ಅದರಲ್ಲಿ ನನ್ನ ಮಗ ಗೆಲ್ಲಬೇಕಾಗಿತ್ತು, ಇವ್ರು ಗೆದ್ದರು. ಸೊ ಆ ಥರದ್ದು ಯಾವುದು ಬಯಾಸ್ಡ್ ಒಪಿನಿಯನ್ ಬರೋಕ್ಕೆ ಚಾನ್ಸೇ ಇಲ್ಲ. ಯಾಕಂದರೆ ಹನುಮಗಾಗಲಿ ನನಗಾಗಲಿ ಆಚೆ ಏನು ನಡೀತಿದೆ ಅಂತಲೇ ಗೊತ್ತಿಲ್ವಲ್ಲ. ನಾವು ಆ ಮನೇಲಿ ಕೊನೆ ದಿನದ ತನಕ ಉಳ್ಕೋಬೇಕು ಅಂತ ನಾವಿಬ್ಬರು ಹೊಡೆದಾಡಿರೋದು. ಆ್ಯಂಡ್ ವೈಯಕ್ತಿಕವಾಗಿ ಹನುಮು ಬೇರೆ ಥರನೇ ಪರ್ಸನ್ ಆ್ಯಂಡ್ ನಾನೇ ಬೇರೆ ಥರ ಪರ್ಸನ್. ಅವ್ನ ಸರಳತೆಯಲ್ಲಿ ಅಲ್ಲಿವರೆಗೂ ಬಂದಿರೋದು, ಅವ್ನ ಆಟದ ಟೆಕ್ನಿಕ್ಸ್ಗಳಲ್ಲಿ ಅಲ್ಲಿಂದ ಬಂದಿರೋದು. ನಾನು ಆಟ ಆಡಿಕೊಂಡು ನಂದು ಏನಿದೆ ನನ್ನ ಸ್ಟ್ರಾಟಜೀಸಲ್ಲಿ ನಾನು ಅಲ್ಲಿವರೆಗೂ ಬಂದಿದ್ದು. ನಮ್ಮಿಬ್ರಿಗೂ ಗೊತ್ತಿರುತ್ತೆ, ಪೇರೆಂಟ್ಸ್ಗಳಿಗೆ ಏನೂ ಗೊತ್ತಿರಲ್ಲ. ಈಗ if in case ನಾ ಆ ಜಾಗದಲ್ಲಿ ನಾನಿದ್ದಿದ್ದೆ ಅಂತಂದಿದ್ರೆ ಬೇರೆ ಯಾರೋ ಆ ಮಾತಂದಿರೋರು, ಇಲ್ಲ ಹನುಮಂತು ಗೆಲ್ಲಬೇಕಾಗಿತ್ತು, ತ್ರಿವಿಕ್ರಮ್ ಇವ್ರು ಗೆದ್ಬಿಟ್ರು ಅಂತ. ಈ ಬಯಾಸ್ಡ್ ಒಪಿನಿಯನ್ ಅಡ್ ಎಸ್ಪೆಷಲಿ ಅಮ್ಮ ಮಗ ಗೆಲ್ಲಬೇಕು ಅನ್ನೋದು ಯಾವಾಗಲೂ ಇರುತ್ತೆ. ಸೊ ಆ ಬರದಲ್ಲೇ ಹೇಳಿರ್ತಾರೆ ಅಷ್ಟೇ, not intentional. And ನನಗೂ ಹನುಮಗ ಕಂಪೇರ್ ಮಾಡಿದಾಗ ಅಮ್ಮ ಎಷ್ಟು ಕ್ಯಾಲಿಬರ್ ಇದ್ದಾನೆ ಅಂತ ನನಗೆ ಗೊತ್ತು. ಸೊ ಅದಕ್ಕೆ ನಾನೇ ಸ್ಟೇಜ್ ಮೇಲೆ ಹೇಳಿದ್ದೀನಿ, he deserve to win that cup ಅಂತ ಅಂದ್ಬಿಟ್ಟು. ಸೊ ಅಮ್ಮನ ಮಾತೆಲ್ಲ ನಾನು ಅಷ್ಟೊಂದು ತಲೆನೂ ಕೆಡ್ಸ್ಕೊಳ್ಳಲ್ಲ. ಆ್ಯಂಡ್ ಯಾರ್ಯಾರು ಕೇಳಿಸ್ಕೊತಾ ಇದ್ದೀರಾ ಅದನ್ನು ಅಷ್ಟೊಂದು ತಲೆನೂ ಕೆಡ್ಸ್ಕೋಬೇಡಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.